ನಮಸ್ಕಾರ ರೀ ಎಲ್ಲರಿಗೂ. ನಾನು ಹಳೆ ವ್ಲಾಗ್ ಒಳಗೆ ಹೇಳಿದ್ದೆ, ಕಾರ್ತಿಕ ಹುಣ್ಣಿಮೆ ದಿನ ಮುನ್ನೂರ ಅರವತ್ತು ದೀಪ ಹಚ್ಚಿದ್ನಿ ಅಂತೇಳಿ. ಹೆಂಗೆ ಹಚ್ಬೇಕು, ಏನೇನು ಮಾಡಬೇಕು, ಎಲ್ಲೆಲ್ಲಿ ಹಚ್ಬೇಕು ಅನ್ನೋದನ್ನು ಹೇಳ್ತೇನೆ ನೋಡಿರಿ ಇವತ್ತು. ಸೊ ಈ ದೀಪ ನಮ್ಮ ಕಡೆ ಸಿಗಂಗಿಲ್ಲ ರೀ. ನಾ ಭಾಳ ಹುಡುಕ್ಯಾಡಿದ್ನಿ, ಉತ್ತರ ಕರ್ನಾಟಕದಾಗ ಇದನ್ನು ಹಚ್ಚಂಗಿಲ್ಲ ಅಂಥೇಳಿ. ಅದಕ್ಕೆ ನಾನು ರೆಡಿ ಮಾಡ್ಕೋಬೇಕಾಯ್ತು. ಹಿಂದಿನ ದಿನ ಈ ರೀತಿ ರೆಡಿ ಮಾಡ್ಕೊಂಡು ಇಟ್ಕೊಂಡೆ ರೀ. ಹಿಂಗೆ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಮುನ್ನೂರ ಅರವತ್ತು ದೀಪ ಮಾಡಿಕೊಂಡೆ. ಬಟ್ ಅದು ಕರೆಕ್ಟ್ ಅದು ಹೆಂಗೈತೆ ಹಂಗೆ ಬರಂಗಿಲ್ಲ, ಅದು ಭಾಳ ಸಣ್ಣದೈತಿ. ಅದರದ್ದು ಫೋಟೋ ನಾನು ಶೇರ್ ಮಾಡ್ಕೊಂಡೇನಿ ಮುಂದೆ. ಇನ್ನು ಇದನ್ನು ಏನಪ್ಪ ಅಂತಂತಂದ್ರೆ ಹಚ್ಬೇಕಂತಂದ್ರೆ ಏನು ಮಾಡ್ಬೇಕು ನೋಡಿರಿ. ಒಂದು ಅಡ್ಕಿದು ತಾಟು ತೊಗೋಬೇಕು ರೀ, ಅದ್ರಾಗ ಅಕ್ಕಿ ಹಾಕ್ಕೋಬೇಕು. ಅಡ್ಕೆ ತಾಟ ಯಾಕೆ ತೊಗೋಬೇಕಂದ್ರೆ ಅದನ್ನು ಹೊರಗೆ ಇಡ್ಬೇಕು. ನಾಳೆ ನೀವು ದೀಪ ಹಚ್ಚಿದ್ಮೇಲೆ ಒಳಗೆ ತೊಗೊಳ್ಳುವಂಗಿಲ್ಲ. ಹಿಂಗೆ ಅಡ್ಕೆ ತಾಟ ತೊಗೋಬೇಕು ರೀ. ಇನ್ನು ಮುನ್ನೂರ ಅರವತ್ತೈದು ದೀಪನ ರಾತ್ರಿ ರೆಡಿ ಮಾಡ್ಕೊಂಡಿದ್ನಲ್ಲ ರೀ, ಕಟ್ಟಿಟ್ಕೊಂಡಿದ್ನಿ, ಒಂದು ಮಿಸ್ ಆಗಬಾರ್ದು ಅಂತೇಳಿ. ಇನ್ನು ಅವನು ಹೊಸದು ನಾನು ಏನು ಮಾಡ್ಕೋಬೇಕಿತ್ತು ಅಂತಂದ್ರೆ ಹಿಂಗೆ ಕೂಡಿಸ್ಕೋಬೇಕಾಗಿತ್ತು ರೀ. ಇದು ಆ್ಯಕ್ಚುಲಿ ಹೆಂಗಾಗೈತೆ ನೋಡಿರಿ, ಇಷ್ಟು ದೊಡ್ಡದಾಗೈತಿ, ಬಟ್ ಇಷ್ಟು ದೊಡ್ಡದು ಇರಂಗಿಲ್ಲ ರೀ, ಅದು ಭಾಳ ಸಣ್ಣದಿರ್ತೈತಿ. ಸೊ ನಾ ಎರಡೆರಡು ಐದೈದು ಕೈಯಾಗ ತೊಗೊಂಡು ಹಂಗೆ ಹಿಂಗೆ ಹೊಸದು ಮೂಗು ಕಿಡ್ಬೇಕಲ್ರಿ, ಯಾಕಂದ್ರೆ ದೀಪ ಹಚ್ಚಾಕಂತ ಹೇಳಿ. ಅದ್ರ ಸಲುವಾಗಿ ಇದು ಹಿಂಗೆ ಎರಡು ಕೈಯಾಗ ತೊಗೊಂಡು ಐದೈದು ತೊಗೊಂಡೆ, ಒಮ್ಮೊಮ್ಮೆ ಎರಡೆರಡು ತೊಗೊಂಡೆ, ಎಷ್ಟೆಷ್ಟು ಆಕೈತಲ್ಲ ಅಷ್ಟಷ್ಟು ತೊಗೊಂಡು ಅವನ್ನ ಹೊಸದು ಹೊಸದು ಈ ರೀತಿಯಾಗಿ ಇಟ್ಕೋತ ಬಂದೆ ರೀ. ಈ ದೀಪ ಮನೆ ದ ಹಿಂಗೆ ಮಣ್ಣಿನ ದೀಪದಾಗ ಇಟ್ಕೋತ ಬಂದೆ ನೋಡ್ಕೊಂಡು ಹಿಂಗೆ ಇಟ್ಕೋತ ಹೋಗ್ಬೇಕು ರೀ. ಆ್ಯಕ್ಚುಲಿ ಇದು ಇದು ಪ್ರಿಪ್ರೇಷನ್ನ ಇದು ನಿಮ್ಗೆ ಸಿಕ್ತು ಅಂದ್ರೆ ಇದು ನಿಮ್ಗೆ ಇಷ್ಟು ಟೈಮ ತೊಗೊಳಂಗಿಲ್ಲ. ಮತ್ತು ಇದನ್ನು ಹಚ್ಚಾಕ ಟೈಮಿಂಗ ಮಾರ್ನಿಂಗ್ ರೀ, ಮತ್ತು ಇಲ್ಲಾಂದ್ರೆ ಈವ್ನಿಂಗ ಎರಡು. ಮಾರ್ನಿಂಗ್ ಅಂದ್ರೆ ಬ್ರಾಹ್ಮಿ ಮುಹೂರ್ತ ಆಗಿರ್ತೈತಿ, ಈವ್ನಿಂಗ್ ಅಂತಂತಂದ್ರೆ ಗೋಧೂಳಿ ಟೈಮ್ ಇರ್ತೈತಿ. ನಮ್ಗೆ ಆರೂವರೆಯಿಂದ ಏಳುವರೆ ಟೈಮ್ ಕೊಟ್ಟಿದ್ದರು. ಇದನ್ನು ರೆಡಿ ಮಾಡ್ಕೊಳಕತ್ತಿದ್ದನ್ನು ಸಂಜೆಗೆ ಮಾಡ್ಕೊಳಕತ್ತಿದ್ನಿ. ಯಾಕಂತಂದ್ರೆ ನನ್ನ ಮಗಗೆ ಆರಾಮಿರಲಿಲ್ಲ, ನೀವು ಹಳೆ ವ್ಲಾಗ್ ಒಳಗೆ ನೋಡಿರ್ತೀರಿ. ಹೀಗಾಗಿ ಸ ಹಿಂಗೆ ತೊಗೊಂಡು ಕೂಡಿಸಿಟ್ಕೊಂಡ್ರಿ ಇದನ್ನ ಈ ರೀತಿಯಾಗಿ ಮಾಡ್ಕೊತ ಬಂದೆ. ಹೆಂಗಾಗೈತೆ ನೋಡಿರಿ ಇದು. ಆ್ಯಕ್ಚುಲಿ ಅದು ಹಿಂಗಿರೋದನ್ನ ಇಲ್ಲರಿ, ಬಟ್ ಇನ್ನೇನು ಮಾಡೋದು, ನಂಗೆ ಹೆಂಗೆ ಮಾಡ್ಬೇಕಂತ ಗೊತ್ತಾಗ್ಲಾರ್ದಕ್ಕೆ ಹಿಂಗೆ ರೆಡಿ ಮಾಡ್ಕೊಂಡೀವಿ. ಸೊ ನೋಡಿರಿ ಹೆಂಗಾಗೈತಿ ನೋಡಿರಿ, ಈ ರೀತಿ ಆಯ್ತು. ಬಟ್ ರೆಡಿಮೇಡ್ ಹಿಂಗೆ ಇರೋದಿಲ್ಲ, ಭಾಳ ಅಂದ್ರೆ ಭಾಳ ಚಂದ ಇರ್ತೈತಿ, ಸಣ್ಣದು ಇರ್ತೈತಿ. ಸೊ ಇದು ನಾವು ಮನೆಯೊಳಗೆ ಮಾಡಿದ್ವಿ, ಅದು ನಮ್ಗೆ ಗೊತ್ತೂ ಆಗಲಿಲ್ಲ. ಭಾಳ ವಿಡಿಯೋ ಸರ್ಚ್ ಮಾಡಿದೆ ನಾನು, ಅದನ್ನು ಯಾವ ರೀತಿ ಮಾಡ್ಬೋದು ಅಂಥೇಳಿ, ಹಂಗೆ ಸಿಗಲಿಲ್ಲ. ಮತ್ತು ಇಲ್ಲಿಯೂ ನಾಲ್ಕೈದು ದಿನ ನೋಡಿತ್ತು ಹುಡುಕ್ಯಾಡಿದ್ನಿ ರೀ. ನೋಡಿರಿ ಹೆಂಗೈತದು, ಇಷ್ಟ ಇರ್ತೈತೆ ರೀ ಅದು. ಮನೆಯೊಳಗೆ ರೆಡಿ ಮಾಡಿದ್ರು ಹಿಂಗೆ ಆಗ್ಬೇಕಾದ್ರೆ ನಮ್ಗೆ ಆ ಟೈಮ್ನಾಗ ವಿಡಿಯೋನೂ ಸಿಗಲಿಲ್ಲ. ಹಿಂಗಾಗಿ ಅದು ಭಾಳ ಹುಡುಕಿದೆ ನಾನು. ಸೊ ಮನೆಯೊಳಗೂ ಹಿಂಗೆ ನನ್ನ ಮಗುಗೂ ಆರಾಮಿರಲಿಲ್ಲ ಅಂದ ಕೂಡಲೇ ಇದ್ದಂಗೆ ರೆಡಿ ಮಾಡಿಕೊಂಡೆ. ನನಗೆ ಒಟ್ಟು ದೀಪ ಹಚ್ಚೋದಿತ್ತು. ಸೊ ಇನ್ನೂ ಒಂದು ಪಾತ್ರೆ ಒಳಗೆ ಎಣ್ಣೆ ಹಾಕ್ಕೊಂಡೆ ರೀ. ಮತ್ತು ಇನ್ನು ಇಲ್ಲಿ ಎಣ್ಣೆ ಅಂತಂದ್ರೆ ತೆಂಗಿನ ಎಣ್ಣೆನಾರ ಆಗಬೇಕು, ಎಳ್ಳೆಣ್ಣೆರ ಆಗಬೇಕು, ಕೊಬ್ಬರಿ ಎಣ್ಣೆನಾರ ಆಗಬೇಕು. ಇವು ಮೂರು ಬಿಟ್ಟು ಬೇರೆ ಎಣ್ಣೆ ಯೂಸ್ ಮಾಡುವಂಗಿಲ್ಲ ರೀ. ಸೊ ಇನ್ನು ಅದನ್ನು ರಾತ್ರಿನೇ ಹಾಕಿ ನೆನೆಸಿಡ್ಬೇಕು ರೀ. ನನ್ಗೆ ರಾತ್ರಿ ರೆಡಿ ಮಾಡ್ಕೊಳಕ್ಕೆ ಆಗಿರಲಿಲ್ಲ ಅಂಥೇಳಿ ಈಗ ನೋಡಿರಿ, ಈಗ ನಾನು ರೆಡಿ ಮಾಡ್ಕೊಳತ್ತೀನಿ. ಒಂದು ಅರ್ಧ ತಾಸು ದೀಪ ಹಚ್ಚಾಕದನ್ನ ರೆಡಿ ಮಾಡ್ಕೊಂಡೇನ. ರಾತ್ರಿ ಹಚ್ಚಿದ್ರೆ ಭಾಳ ಚಲೋ ರೀ. ನೋಡಿರಿ, ಈ ರೀತಿ ಅಲ್ಲಿ ಎಣ್ಣೆ ಹಾಕಿ ರೆಡಿ ಇಟ್ಕೊಂಡೆ. ಇನ್ನು ಮಣ್ಣಿನ ದೀಪ ತೊಗೊಂಡ್ರೆ ಮಣ್ಣಿನ ದೀಪ ಫುಲ್ ಏನು ಮಾಡ್ಕೋಬೇಕಂದ್ರೆ ಕುಂಕುಮ ಅದು ಹಚ್ಕೊಂಡು ರೆಡಿ ಇಟ್ಕೋಬೇಕಾ. ಇದನ್ನೆಲ್ಲ ನೀವು ಅಲ್ಲೇ ಹೊರಗಡೆನ ಆ ರೆಡಿ ದೀಪ ಹಚ್ಚುವಾಗ ಮಾಡಿದ್ರು ನಡಿತೈತಿ. ನನ್ನ ಸಣ್ಣ ಮಗಗೆ ಆರಾಮಿರ್ಲಿಲ್ಲ ರೀ, ಹೊರಗೆ ಹೋದ್ರೆ ಭಾಳ ತನ ಹೊರಗೆ ಬಂದು ಕುಂದಿರ್ತಾನೆ ಅಂಥೇಳಿ ನಾನು ಒಳಗೆ ರೆಡಿ ಮಾಡ್ಕೊಂಡು ಹೋದೆ. ನೋಡಿರಿ, ದಿ ಕುಂಕುಮ ಒಟ್ಟು ಹಚ್ಚಿ ಅದನ್ನೇನು ಮಾಡ್ಬೇಕಂತಂದ್ರೆ ಇನ್ನು ಆ ಒಂದು ಅಕ್ಕಿದೇನು ರೆಡಿ ಮಾಡಿದ್ರಲ್ಲ ನೀವು, ಅದ್ರೊಳಗೆ ಇದನ್ನು ಇಡಬೇಕು. ಇಲ್ಲೇ ಮಣ್ಣಿನ ದೀಪ ಕಂಪಲ್ಸರಿ ಬೇಕು ರೀ. ಮತ್ತು ಬಾಳೆ ಅದೇನು ಅಡ್ಕೆ ಎಲೆ ಐತಲ್ಲ, ಅದನ್ನು ಕಂಪಲ್ಸರಿ ತಗೋರಿ. ಯಾಕೆ ಅಂತಂದ್ರೆ ಇವನ್ನ ನಾಳೆ ನೀವು ಮಳೆಯೊಳಗೆ ತೊಗೊಳಕ್ಕೆ ಬರೋಂಗಿಲ್ಲ, ಹೊರಗೆ ಕಾಣಿಸ್ಬೇಕಾಕೈತಿ, ಅದ್ರ ಸಲುವಾಗಿ. ಸೊ ನೋಡಿರಿ, ಒಂದು ಇದ್ರಾಗ ಅಕ್ಕಿ ಹಾಕ್ಕೊಂಡ್ರಿ, ಅಕ್ಕಿ ಹಾಕ್ಕೊಂಡು ಸ್ವಸ್ತಿಗೆ ಹಾಕ್ಕೊಂಡು ಏನು ಮಾಡೋ ಕುಂಕುಮ ಹಾಕ್ಕೊಂಡು ಅದ್ರ ಮೇಲೆ ಮಣ್ಣಿನ ದೀಪ ಇಟ್ಕೋರಿ. ನೀವು ಇದಕ್ಕಿಂತ ದೊಡ್ಡ ದೀಪನೂ ತೊಗೋಬಹುದು. ನೀವು ಮನೆಯೊಳಗೆ ರೆಡಿ ಮಾಡ್ಕೊಳಕತ್ತೀರ ದೊಡ್ಡದ ದೀಪ ತೊಗೋರಿ, ನಡಿತೈತಿ. ರೆಡಿಮೇಡ್ ಸಿಕ್ಕಿತ್ತಂದ್ರೆ ಇಷ್ಟ್ರಾಗ ಹಿಡಿದು ಬಿಡ್ತೈತಿ. ನನಗೆ ಇದಕ್ಕಿಂತ ದೊಡ್ಡ ದೀಪ ಸಿಗಲಿಲ್ಲ, ನನಗೆ ಮತ್ತು ತರಿಸ್ದಾಗ ಐಡಿಯಾನೂ ಇರಲಿಲ್ಲ ಎಷ್ಟು ದೊಡ್ಡದಾಕೈತೆ ಬತ್ತಿ ಅಂತೇಳಿ. ನಾನು ಇನ್ನೂ ರೆಡಿ ಮಾಡಿರಲಿಲ್ಲ ಅಲ್ರಿ ಬತ್ತಿ. ಸೊ ಅದಕ್ಕೆ ಇನ್ನು ನೆಕ್ಸ್ಟ್ ರಂಗೋಲಿ ಹಾಕೋಬೇಕ್ರಿ ತುಳಸಿ ಕಟ್ಟೆ ಮುಂದೆ. ನೋಡಿರಿ, ಇದನ್ನು ಎಲ್ಲಿ ಹಾಕ್ಬೇಕಪ್ಪ ಅಂತಂದ್ರೆ ಮನೆ ಹೊರಗೆ ತುಳಸಿ ಕಟ್ಟೆ ಮುಂದೆ ಹಚ್ಚಬೇಕು ಒಂದು, ಇಲ್ಲ ಅಂತಂದ್ರೆ ಶಿವನ ಗುಡ್ಯಾಗ ಹಚ್ಚಬೇಕು. ಇದು ಒಟ್ಟು ಹೊರಗಡೆನೇ ಹಚ್ಬೇಕು ರೀ, ಒಳಗಂತೂ ಹಚ್ಚುವಂಗಿಲ್ಲ. ಇದು ನಿಮ್ಮ ತುಳಸಿ ಕಟ್ಟೆ ಮನೆ ಯಾವಾಗಲೂ ತುಳಸಿ ಕಟ್ಟೆ ಹೊರಗೆ ಇರ್ತೈತೆ ರೀ. ಯಾಕಪ್ಪ ಅಂತಂದ್ರೆ ಅದು ಹಂಗೆ ನಮ್ಮ ಪದ್ಧತಿ ಇದೆ, ತುಳಸಿ ಕಟ್ಟೆ ಹೊರಗಿರ್ಬೇಕಂತೇಳಿ. ತುಳಸಿ ಕಟ್ಟೆ ಮನೆಯೊಳಗಿತ್ತಂದ್ರೆ ಲಕ್ಷ್ಮಿ ಇರಂಗಿಲ್ಲ ರೀ. ಯಾಕಂದ್ರೆ ವಿಷ್ಣುವಿನ ಎರಡನೇ ಹೆಂಡತಿಕಿ ತುಳಸಿ, ಲಕ್ಷ್ಮಿಗೆ ಭಾಳ ನೋವು ಆಕೈತಂತ. ಹೀಗಾಗಿ ನಮ್ಮ ಹಿರಿಯರು ಇದನ್ನು ಹೊರಗಿಡೋ ಪದ್ಧತಿ ಮಾಡ್ಯಾರ, ಹೊರಗೆ ಇರ್ತೈತಿ. ನಿಮ್ಮದು ತುಳಸಿ ಕಟ್ಟೆ ಮಣ್ಣೊಳಗೆ ಇತ್ತಂದ್ರೆ ಸಗಣಿಲಿ ಸಾರಿಸಿ ಹಚ್ಚಿರಿ, ರಂಗೋಲಿ ಹಾಕೋರಿ. ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಒರೆಸ್ಕೊಂಡು ರಂಗೋಲಿ ಹಾಕ್ರಿ. ರಂಗೋಲಿ ಬೇಕಾದ್ದು ಹಾಕ್ಬೋದು. ನಾನು ಇಲ್ಲಿ ಅಷ್ಟಪದ್ಮ ರಂಗೋಲಿನ ಹಾಕೀನಿ, ಇದು ಸ್ವಲ್ಪ ಶ್ರೇಷ್ಠ ಅಂತಾರಂಥೇಳಿ. ಸೊ ನೀವು ರಂಗೋಲಿ ಹಾಕ್ಕೊಂಡು ಇದ್ರ ಮೇಲೆ ಏನು ಮಾಡ್ಬೇಕಂದ್ರೆ ದೀಪ ಹಚ್ಕೋಬೇಕ್ರಿ. ಸೊ ಇಲ್ಲಿ ನೋಡಿರಿ, ಇದನ್ನು ನಾವು ಯಾಕೆ ಹಚ್ತೇವಪ್ಪ ಈ ದೀಪ ಅಂತಂದ್ರೆ ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಇರಲಿ ಅಂಥೇಳಿ. ಇನ್ನು ಭಾಳ ಅದ ಒಂದು ಕಾರಣಕ್ಕೆ ನಾನು ಹಚ್ಚಿದ್ರಿ, ಮತ್ತು ಐಶ್ವರ್ಯಕ್ಕೂ ಕಡಿಮೆ ಆಗಂಗಿಲ್ಲ ಅಂಥೇಳಿ. ಸೊ ನಾನು ಹೀಗಾಗಿ ನಾನು ಇದನ್ನು ಏನು ಮಾಡಿದೆ ಅಂದ್ರೆ ನಮ್ಮ ಕಡೆ ಹಚ್ಚಂಗಿಲ್ಲ ಅಂದರೂ ಹಚ್ಚಬೇಕಂತ ಅಂದ್ಕೊಂಡೆ. ಸೊ ರಂಗೋಲಿ ಹಾಕ್ತೀರಿ, ರಂಗೋಲಿ ಹಾಕಿದ ಮೇಲೆ ಏನು ಮಾಡಿರಿ ಅಂದ್ರೆ ಇದ್ರ ಮೇಲೆ ಆ ಒಂದು ಪ ತಾಟು ಇಟ್ರಿ, ತಾಟಿಟ್ಟು ದೀಪ ಇಡ್ಬೇಕು ರೀ. ಸೊ ಈ ರಂಗೋಲಿ ನೋಡಿರಿ, ನಾನು ಎಷ್ಟು ಸರಿ ಟ್ರೈ ಮಾಡೀನಿ, ಮೊದಲು ತಪ್ತೀನಿ, ಎರಡನೇ ಸರಿ ಈಗ ಹಾಕಾಕತ್ತಿದ್ದು ಇದನ್ನು. ನನಗೆ ಯಾಕೆ ತಪ್ಪುತ್ತನ್ನೋ ಗೊತ್ತಿಲ್ಲ ರೀ, ಇದು ತಪ್ಪೂಬಾರ್ದು ರೀ ಇದು. ಯಾಕಂದ್ರೆ ಅಂದ್ರೆ ತಪ್ಪು ತಪ್ಪು ಮಾಡ್ಕೊಂಡು ಅದನ್ನು ಅದ್ರ ಮೇಲೆ ನಾವು ಇದನ್ನು ಮಾಡ್ಕೋಬಾರ್ದು. ಏನಪ್ಪ ಅಂತಂತಂದ್ರೆ ಅದ್ರ ಮೇಲೆ ನಾವು ಪೂಜೆ ಮಾಡಬಾರ್ದು ರೀ. ಇದನ್ನು ಸ್ಪೆಷಲಿ ಪೂಜೆ ಮಾಡೋ ಟೈಮಿಗೆ ನಾವು ಹಾಕೋದು.
ಸೊ ಆಮೇಲೆ ಅದ್ರ ಮೇಲೆ ಏನು ಮಾಡಿದೀವಿ ಅಂತಂದ್ರೆ ಈ ರೀತಿಯಾಗಿ ಪ್ಲೇಟ ಪ್ಲೇಟ್ ಇಟ್ಟು ಅದ್ರ ಮೇಲೆ ಮಣ್ಣಿನ ದೀಪ ಇಟ್ಟು ಈ ಬತ್ತಿ ಇಟ್ಟು, ಬತ್ತಿ ನೋಡ್ರಿ ಮೂಗು ಭಾಳ ದಪ್ಪಾಗಿರ್ತೈತಿ, ಕರ್ಪೂರ ಇಟ್ಟು ಹಚ್ರಿ, ಯಾಕಂದ್ರೆ ಪಟ್ನ ಹತ್ತಂಗಿಲ್ಲ, ಪಟ್ನ ಗಾಳಿಗೆ ಶಾಂತ ಆಗಬಾರ್ದು, ಹಂಗೆ ಇಡ್ರಿ. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಒಂದು ಉಡಿ ತುಂಬೇಕ್ರಿ. ಉಡಿಗೆ ಎರಡು ಬಾಳೆಹಣ್ಣು, ಎರಡು ಎಲೆ ಮತ್ತು ಒಂದು ರೂಪಾಯಿ ಕಾಯಿನ ಮತ್ತು ಹೂವು ಇಡಬೇಕು. ಬೆಲ್ಲದ ಅಚ್ಚು ಇಡ್ತಾರೆ ರೀ, ನಾನು ಇಟ್ಟಿರಲಿಲ್ಲ. ಗೆಜ್ಜೆ ವಸ್ತ್ರ ಮರ್ಯಾಕೆ ಹೋಗಬೇಡ್ರಿ, ಗೆಜ್ಜೆ ವಸ್ತ್ರ ಕಂಪಲ್ಸರಿ ಇಡ್ರಿ. ಇನ್ನು ತೆಂಗಿನಕಾಯಿ ಒಡೆದು ಆ ಕಡೊಂದು ಈ ಕಡೊಂದು ಇಡಬೇಕು. ಗುಡಿಯಾಗ ಮಾಡೋರು ಒಂದು ಇಟ್ಟು ಒಂದು ಮನೆಗೆ ತೊಗೊಂಡು ಬರ್ಬೇಕು ರೀ ತೆಂಗಿನಕಾಯಿ ಒಡೆದಿದ್ದನ್ನ. ಇನ್ನು ಮನ್ಯಾಗ ಮಾಡೋರು ಎರಡೂ ಹೊಳಿ ಕಾಣಿಸ್ಬೇಕು. ಇನ್ನು ಇದು ಮುಗಿದ ಮೇಲೆ ರೀ ಮಾರನೇ ದಿನ ಏನು ಮಾಡಿರಿ ಅಂದ್ರೆ ಎಲ್ಲ ಕಂಪ್ಲೀಟಾಗಿ ಕುಡಿಸಿ ಹೊಳಿ ಕಾಣಿಸ್ಬಿಡ್ರಿ. ಯಾವುದೇ ಕಾರಣಕ್ಕೂ ನೀವು ಮನೆಯೊಳಗೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.